ಸರ್, ಇದು ಭತ್ತದ ನಾಟಿ.
ಹಾ ಹಾ
ಅಂದ್ರೆ ವರ್ಷಕ್ಕೆ ಒಂದೇ ಬೆಳೆ ಇದು.
ಹಾ ಹಾ
ಅಂದ್ರೆ ಕೆ ಆರ್ ಎಸ್ ಡ್ಯಾಮ್ ಇಂದ ನೀರ್ ಬರೋದು ಇದು.
ಹ್ಮ್
ಸೊ ಮಳೆ ಆಧಾರಿತ ಯಾವಾಗ ಕೆ ಆರ್ ಎಸ್ ಡ್ಯಾಮ್ ಮಳೆಗೆ ತುಂಬ್ಕೊಂಡ ಮೇಲೆ ಕೆ ಆರ್ ಎಸ್ ನೀರ್ ಕೊಡ್ತಾರೆ ಕಾಲುವೆಗೆ.
ಹಾ
ಅವಾಗ ಇದನ್ನ ನಾವು ಅಗಾವ್ ಇಟ್ಕೊಂಡು ಅಂದ್ರೆ ಒಂದ್ ಇಪ್ಪತ್ತಿಂದ ಇಪ್ಪತ್ತೈದು ದಿನ ಪೈರಾಕ್ತೀವಿ ನಾವು ಇದು.
ಹಾ ಅಂದ್ರೆ ಇವಾಗ
ಕವಲಿ ನೀರ್ ಬಂದ ಮೇಲೆ ಹದ ಉಯ್ಕೊಂಡು ಆ ಭತ್ತನ ಬಿತ್ತನೆ ಮಾಡ್ಕೊಂಡು ನಾವು ಉತ್ತಿ ಇದೆಲ್ಲ ಫುಲ್ ಒಳ್ಳೆನ ರೆಡಿ ಮಾಡ್ಕೋತೀವಿ ಸರ್.
ಹಾ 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 ಹೌದಾ?
ಆ ಅದನ್ನ ಬಿತ್ತನೆ ಬಿತ್ತನೆ ಮಾಡ್ಕೊಂಡು ಈಗ ಹದಿನೈದು ದಿನದಿಂದ ಇಪ್ಪತ್ತು ದಿನದಿಂದ ಇವೆಲ್ಲ ರೆಡಿ ಮಾಡ್ಕೊಂಡಿದೀವಿ ನೋಡಿ. ತೆವರಿ ಎಲ್ಲ ಸವರಿ, ಅಂದ್ರೆ ಇದು ಬದು ಅಂತಾರೆ ನಮ್ ಕಡೆ.
ಹಾ ಹಾ ಹಾ
ತೆವರಿ ಎಲ್ಲ ಸವರಿ ಇದನ್ನ ನೀಟಾಗಿ ಹುಲ್ಲಿರುತ್ತೆ, ಈ ಹುಲ್ಲೆಲ್ಲ ಸವರಿ ಮತ್ತೆ ಇದೆಲ್ಲಾನು ಉತ್ತಿ ಸರ್.
ಹಾ ಹಾ
ಈಗ ಹಿಂಗೆಲ್ಲ ರೆಡಿ ಮಾಡ್ಕೊಂಡು ಏನ್ ಮಾಡ್ತೀವಿ, ನಾಟಿ ಒಂದಿನ ನಾಟಿ ಅಂತ ಇಟ್ಕೊಂಡು ಮ- ನೋಡಿ. ಮತ್ತೆ ಅಲ್ಲಿ ಹಸುಗಳಿದೆಲ್ಲ, ಎತ್ತುಗಳು, ಅವರಲ್ಲಿ ಅದನ್ನ ಮಣೆ ಅಂತ ಕಟ್ಕೊಂಡು ನಾವು ಅಲ್ವಾ ಅಂತ ಹೊಡ್ಕೊಂಡು ಕ್ಲೀನ್ ಆಗಿ ಬದಿ ಮಾಡ್ಕೋತೀವಿ.
ಹಾ ಹಾ ಹೌದು.
ಅಂದ್ರೆ ಕ್ಲೀನ್ ಆಗಿ ಗದ್ದೆಲ್ಲ ಸಮಪಟ್ಟ ಮಾಡ್ತೀವಿ.
ಹಾ ಹಾ.
ಯಾಕಂದ್ರೆ ನೀರು ಸ್ವಲ್ಪ ಒಂದ್ ಇಂಚು ಎರಡ್ ಇಂಚ್ ನೀರ್ ಬಿಟ್ರು ಕೂಡ ಪ್ರತಿ ಒಂದ್ ಗದ್ದೆಲೂ ನೀರ್ ನಿಂತ್ಕೋಬೇಕು.